ಉತ್ತೀರ್ಣ ಅಂಕ ಇಳಿಸಿರುವುದು ವಿದ್ಯಾರ್ಥಿಗಳ ಪಾಲಿಗೆ ವರಬಸವನ ಬಾಗೇವಾಡಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಬಸವರಾಜ್ ಪೂಜಾರಿ ಅವರ ಅಧ್ಯಕ್ಷತೆಯಲ್ಲಿ ಪತ್ರಿಕಾಗೋಷ್ಠಿ ನಡೆಯಿತು ಅನುದಾನ ರಹಿತ ಶಿಕ್ಷಣ ಸಂಸ್ಥೆಗಳ ಜಿಲ್ಲಾ ಅಧ್ಯಕ್ಷರಾದ ಬಸವರಾಜ್ ಪೂಜಾರಿ ಅವರು ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡುತ್ತಾ ಸರ್ಕಾರ ಶೈಕ್ಷಣಿಕ ರಂಗದಲ್ಲಿ ಪರೀಕ್ಷಾ ದೃಷ್ಟಿಯಿಂದ ಹಳೆಯ ಕೆಲವು ನ್ಯೂನತೆಗಳನ್ನು ಸರಿಪಡಿಸಿರುವುದು ಉನ್ನತ ಶಿಕ್ಷಣ ಪಡೆಯಬೇಕೆಂದು ಕನಸು ಕಾಣುವ ವಿದ್ಯಾರ್ಥಿಗಳ ಪಾಲಿಗೆ ವರವಾಗಿದೆ ಅಂತ ಹೇಳಿದರು ಉಪಾಧ್ಯಕ್ಷರಾದ ಪ್ರಾಣೇಶ್ ಜೋಶಿಯವರು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು ಕರ್ನಾಟಕ ರಾಜ್ಯ ಪಠ್ಯಕ್ರಮದ ವಿದ್ಯಾರ್ಥಿಗಳಿಗೆ ಆಗುತ್ತಿದ್ದ ಶೈಕ್ಷಣಿಕ ಅನ್ಯಾಯ ಹಾಗೂ ತಾರತಮ್ಯತೆ ಸರಿಪಡಿಸಲು ಸರ್ಕಾರ ಸಕಾರಾತ್ಮಕವಾಗಿ ಸ್ಪಂದಿಸಿದೆ ರಾಜ್ಯದ ಗ್ರಾಮೀಣ ಪ್ರದೇಶದ ಮಕ್ಕಳು ಉನ್ನತ ಶಿಕ್ಷಣದಿಂದ ವಂಚಿತರಾಗುವುದನ್ನು ತಪ್ಪಿಸಲು ಸಹಕಾರಿಯಾಗಿದೆ ಅಂತ ಹೇಳಿದರು ಇದೇ ಸಮಯದಲ್ಲಿ ಲಕ್ಷ್ಮೀಕಾಂತ್ ಮಾನೆ ಶ್ರೀಶೈಲ್ ಪಾರಗೊಂಡ ಅಶೋಕ್ ಚಳ್ಳಗಿ ಎನ್ಎಸ್ ರೇವಡಿ ರಿಯಾಜ್ ಗೊಳಸಂಗಿ ನಾನಗೌಡ್ ಪಾಟೀಲ್ ಮಲ್ಲಿಕಾರ್ಜುನ ಆಸಂಗಿ ಮಲ್ಲಿಕಾರ್ಜುನ್ ರುದ್ರಗಣಿ ಮುಂತಾದವರು ಉಪಸ್ಥಿತರಿದ್ದರು ವರದಿ ಮೈಬೂಬಾ ವಾನ್ಯಾಕ್ಸ್ ನ್ಯೂಸ್ ಬಾಗೇವಾಡಿ ಸ್ಥಾನಕ್ಕೆ ಒಳಪಡಿಸಬೇಕು ಅಂತ ಕೇಳ್ತಾ ಇದ್ದೀವಿ ತೊಂಬತ್ತೈದರ ನಂತರ ಶಾಲೆಗಳು ಇಲ್ಲಿ ಎರಡನೇದಾಗಿ ಈ ಸಿ ಬಿ ಎಸ್ ಸಿ ಮತ್ತು ರಾಜ್ಯ ಪಠ್ಯಕ್ರಮದಲ್ಲಿ ತುಂಬ ವ್ಯತ್ಯಾಸ ಇತ್ತು ಈ ಸಿ ಬಿ ಎಸ್ ಸಿ ಮಕ್ಕಳು ಏನು ಮಾಡ್ತಿದ್ರು ಇಂಟರ್ನಲ್ ಮಾರ್ಕ್ಸು ಮತ್ತು ರಿಟರ್ನ್ ಕೂಡಿ ಮೂವತ್ತ್ ಮೂರು ಅಂಕಗಳನ್ನು ತೊಗೊಂಡ್ರೆ ಪಾಸ್ ಆಗ್ತದೆ ಅದಕ್ಕೇನಾಗಿದ್ದೀವಿ ನಮ್ಮ ರಾಜ್ಯ ಪಠ್ಯಕ್ರಮ ಮಕ್ಕಳ ವಿದ್ಯಾರ್ಥಿಗಳು ಇಪ್ಪತ್ತೇಳು ತೊಗೊಂಡ್ರೂ ಫೇಲ್ ಆಗ್ತದೆ ಈ ಸಿ ಬಿ ಎಸ್ ಸಿ ಏನಕ್ಕೆ ಕೇವಲ ಉಳ್ಳವರಿಗೆ ಅಷ್ಟೇ ಆಗಿತ್ತು ಅದಕ್ಕೆ ರಾಜ್ಯ ಸರ್ಕಾರ ನಾವೆಲ್ಲ ರಾಜ್ಯ ಸಂಘಟನೆಯಿಂದ ಸುಮಾರು ಒಂದು ಆರು ತಿಂಗಳು ಕನಿಷ್ಠ ಇದನ್ನು ಬೇರೆ ಬೇರೆ ರಾಜ್ಯಗಳ ವಿ ಕಂಪೇರ್ ಮಾಡಿ ಇದನ್ನು ಮೂವತ್ತ್ಮೂರಿಗೆ ತಿಳಿಸಬೇಕು ಮತ್ತು ರಾಜ್ಯ ಪಠ್ಯಕ್ರಮ ಈ ರಾಜ್ಯ ಪಠ್ಯಕ್ರಮ ಅಂದರೆ ಕೇವಲ ಖಾಸಗಿ ಶಾಲೆಗಳಲ್ಲ ಸರ್ಕಾರಿ ಶಾಲೆಗಳು ಅನುದಾನಿತ ಶಾಲೆಗಳು ಅನುದಾನ ರಹಿತ ಶಾಲೆಗಳು ಎಲ್ಲರಿಗೂ ಅನುಕೂಲ ಆಗುವಂಥ ಮತ್ತು ನಮ್ಮ ಉತ್ತರ ಕರ್ನಾಟಕದ ಬಡ ಮಕ್ಕಳಿಗೆ ಭಾಳಷ್ಟು ಜನ ನಮ್ಮ ಉತ್ತರ ಕರ್ನಾಟಕದ ಮಕ್ಕಳು ಎಸ್ ಎಸ್ ಎಲ್ ಒಳಗೆ ನಾವು ಇಪ್ಪತ್ತಂಕ ಆಂತರಿಕ ಹಾಕಿದ್ರು ಕೂಡ ಹದಿಮೂರು ಇಪ್ಪತ್ತೆಂಟು ತೊಗೊಂಡೇ ಪಾಸ್ ಆಗಬೇಕಾಗಿತ್ತು ಸಿ ಬಿ ಎಸ್ ಸಿ ಮತ್ತು ಐ ಸಿ ಎಸ್ ಸಿ ಕೇಂದ್ರೀಯ ವಿದ್ಯಾಲಯದ ಮಕ್ಕಳು ಕೇವಲ ಏಳು ಮಾರ್ಕ್ಸ್ ತೊಗೊಂಡ್ರೂ ಅವ್ರು ಆಗ್ತದೆ ಹದಿಮೂರು ಅಂಕ ಎಂಟನಲ್ಲೂ ಏಳು ಅಂಕ ಒಂದು ಥೇರಿ ಪಾಸ್ ಆಗ್ತದೆ ಆದರೆ ನಮ್ಮ ರಾಜ್ಯ ಪಠ್ಯಕ್ರಮ ಮಕ್ಕಳು ಇಪ್ಪತ್ತೆಂಟು ತೊಗೊಂಡ್ರೆ ಫೇಲ್ ಆಗ್ತದೆ ಮತ್ತು ಆಂತರಿಕ ಅಂಕ ಅದ್ರಾಗ ಕನ್ಸಿಡರ್ ಮಾಡ್ತಿರ್ಲಿಲ್ಲ ಅವರು ಅದಕ್ಕೆ ನಿಮ್ಮ ನಮ್ಮ ರಾಜ್ಯ ಸಂಘಟನೆ ಕ್ಯಾಂಪ್ ಸಂಘಟನೆ ಆರು ತಿಂಗಳ ಗಟ್ಟಲೆ ಎಲ್ಲ ಸರ್ವೆಗಳನ್ನು ಮಾಡಿ ಬೇರೆ ಬೇರೆ ರಾಜ್ಯಗಳ ಮಾಹಿತಿಯನ್ನು ಸಂಗ್ರಹಣೆ ಮಾಡಿ ಆ ಸರ್ಕಾರಕ್ಕೆ ವರದಿ ಕೊಟ್ಟಾಗ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಶಿಕ್ಷಣ ಮಂತ್ರಿಗಳು ಸ್ಪಂದಿಸಿ ಇದನ್ನು ಸಿ ಬಿ ಎಸ್ ಮತ್ತು ರಾಜ್ಯ ಪಠ್ಯಕ್ರಮ ಎಲ್ಲ ಸಿಲಬಸ್ನೂ ಆಗಿ ಸೇಮ್ ಆಗಿ ಆಂತರಿಕ ಮತ್ತು ಬಾಹ್ಯ ಅಂಕಗಳನ್ನು ಒಟ್ಟಾರೆ ಮೂವತ್ತು ಮೂರು ಅಂಕಗಳನ್ನು ತೆಗೆದುಕೊಂಡರೆ ಪಾಸಾಗುವಂತೆ ಒಂದು ಹೊಸದಾಗಿ ಆದೇಶವನ್ನು ಮಾಡಿದ್ದಾರೆ ಇದಕ್ಕೆ ಕೆಲವು ಘೋಷಿತ ಬುದ್ಧಿಜೀವಿಗಳಾದಂಥ ಈ ನಿರಂಜನ ಆರಾಧ್ಯ ಅನ್ನುವಂಥವ್ರು ಇದಕ್ಕೆ ಅಪೋಸ್ ಮಾಡ್ತಾ ಇದ್ದಾರೆ ಏನಂತಂದರೆ ಈ ಮೂವತ್ತ್ಮೂರು ಮಾಡಿದರೆ ನಿರಂಜನ ನಿರಂಜನ ಆರಾಧ್ಯ ಇದಕ್ಕೆ ಏನಪ್ಪಾ ಅಂದರೆ ಅವರು ಕೇವಲ ಸಿ ಬಿ ಎಸ್ ಸಿ ಅಂದ್ರೆ ಉಳ್ಳವರ ಮಕ್ಕಳು ಅಂದರೆ ಶ್ರೀಮಂತರ ಮಕ್ಕಳು ಮಾತ್ರ ಪಾಸ್ ಇವ್ರು ಏನು ಅಪೋಸ್ ಮಾಡ್ಲಾಕಲ್ಲ ಇವ್ರೆಲ್ಲ ಮಕ್ಕಳು ಸಿ ಬಿ ಎಸ್ ಸಿ ಐ ಸಿ ಎಸ್ ಸಿ ಶಾಲೆಗಳಿರ್ತಾರೆ ಇನ್ನು ಬಡ ಮಕ್ಕಳು ಏನು ಮಾಡ್ತಾರೆ ರಾಜ್ಯ ಪಠ್ಯಕ್ರಮದಲ್ಲಿ ಅವ್ರಿಗೆ ಇದು ಅನ್ಯಾಯ ಆಗುತ್ತೆ ಈಗ ನಮ್ಮ ಉತ್ತರ ಕರ್ನಾಟಕ ಹೈದರಾಬಾದ್ ಕರ್ನಾಟಕ ಅಂತ ರಾಜ್ಯ ಇದರಲ್ಲಿ ಬಹಳಷ್ಟು ಜನ ಎಸ್ ಎಸ್ ಎಲ್ ಸಿ ಫೇಲ್ ಆಕೊಳ್ಳಿ ಅವ್ರು ಏನು ಮಾಡ್ತಿದ್ರು ನಿರುದ್ಯೋಗಿಗಳಾಗಿ ಅವರು ಅಪರಾಧಿಗಳಾಗ್ತಿದ್ರು ಅವ್ರಿಗೆ ಬಾಲ್ಯ ವಿವಾಹ ಮಾಡ್ಲಿಕ್ಕೆ ಆಗ್ತಿತ್ತು ಮತ್ತು ಸಣ್ಣ ಮಕ್ಕಳೆಲ್ಲ ಕೂಲಿ ಕೆಲಸಕ್ಕೆ ಹೋಗ್ಬೋದು ಸ್ಟೇಟ್ ಸ್ಕೂಲ್ ಮ್ಯಾನೇಜ್ಮೆಂಟ್ ಅಸೋಸಿಯೇಷನ್ದ ಅಧ್ಯಕ್ಷರಾಗಿರ್ತಕ್ಕಂಥ ಬಸವರಾಜ್ ಸರ್ ಅವರು ಸಾಕಷ್ಟು ವಿಷಯಗಳನ್ನು ಮಂಡಿಸಿದಾಗೆ ಇಲ್ಲಿ ನಮ್ಮ ರಾಜ್ಯದ ಒಟ್ಟಾರೆ ಬಡ ಮಕ್ಕಳು ಶ್ರೀಮಂತ ಮಕ್ಕಳು ಅನ್ನುವಂಥದ್ದೇನಿಲ್ಲ ಒಟ್ಟಾರೆ ನಾಡಿನ ಎಲ್ಲ ಮಕ್ಕಳ ಉನ್ನತಕ್ಕಾಗಿ ಶಿಕ್ಷಣ ಒಂದು ಒಳ್ಳೆ ಮಟ್ಟದಲ್ಲಿ ಸರಿಸಮಾನತೆಯನ್ನು ಹೊಂದುವಕ್ಕೋಸ್ಕರವಾಗಿ ನಾವು ಬಿಜಾಪುರ ಅನ್ಯೆಡ್ ಸ್ಕೂಲ್ ಮ್ಯಾನೇಜ್ಮೆಂಟ್ ಅಸೋಸಿಯೇಷನ್ ವತಿಯಿಂದ ಈಗ ಸಾಕಷ್ಟು ಸರ್ಕಾರ ಅದರ ಬಗ್ಗೆ ವಿಚಾರಗಳನ್ನು ಮಾಡಿ ಸರ್ಕಾರ ನಮಗೆ ಒಂದು ಒಳ್ಳೆಯ ನ್ಯಾಯವನ್ನು ಒದಗಿಸಿಕೊಟ್ಟಿದೆ ಆ ದೃಷ್ಟಿಯಲ್ಲಿ ಸಾಕಷ್ಟು ಜನ ಅದಕ್ಕೆ ವಿರೋಧಿಗಳು ಮಾಡ್ತಾ ಇದ್ದರೂ ಕೂಡ ಅದಕ್ಕೆ ನಾವು ಬೇಡ ಎನ್ನುವಂಥ ದೃಷ್ಟಿಯಿಂದ ಎಲ್ಲ ಇಡೀ ನಾಡಿನ ಮಕ್ಕಳ ಒಂದು ಒಳ್ಳೆತೆಗಾಗಿ ಸಮಾನತೆ ದೃಷ್ಟಿಯಿಂದ ಮುಂದೆ ಅವರು ಎಸ್ ಎಸ್ ಎಲ್ ಸಿ ಫೇಲ್ ಆದಾಗ ಫೇಲು ಎನ್ನುತಕ್ಕಂಥ ವಿಷಯ ಬಂದಾಗ ಮಕ್ಕಳು ಮಾನಸಿಕವಾಗಿ ಒತ್ತಡದಿಂದ ಒಳಗಾಗಿ ಮುಂದಿನ ಬರೆದು ಡ್ರಾಪ್ ಡ್ರಾಪ್ಔಟ್ ಆಗುವಂಥ ಚಾನ್ಸಸ್ ಇದೆ ಸುಮಾರು ನಾವೆಲ್ಲ ಅದರ ಜನ ಗಣ ಗಣ ಗಣತಿಯನ್ನು ಮಾಡಿದಾಗ ಏಳು ಲಕ್ಷ ಜನ ನಮ್ಮ ರಾಜ್ಯದಲ್ಲಿ ಹೆಚ್ಚು ಜನ ಎಸ್ ಎಸ್ ಎಲ್ ಸಿ ಆದ ನಂತರ ಡ್ರಾಪ್ ಔಟ್ ಆಗುವಂಥ ಒಂದು ಇದು ಇದೆ ಅದಕ್ಕಾಗಿ ಆ ಶಿಕ್ಷಣ ಆ ಮಕ್ಕಳಿಗೂ ದೊರಕಬೇಕು ನಾನು ಪಾಸಾದೆ ಅನ್ನತಕ್ಕಂಥ ಒಂದು ಆತ್ಮವಿಶ್ವಾಸ ಆ ಮಕ್ಕಳಲ್ಲಿ ಬೆಳಿಬೇಕು ಅದಕ್ಕಾಗಿ ನಾವು ಬಿಜಾಪುರ ಅನ್ಎಡೆಡ್ ಸ್ಕೂಲ್ ಮ್ಯಾನೇಜ್ಮೆಂಟ್ ವತಿಯಿಂದ ಎಲ್ಲ ಸದಸ್ಯರು ಮತ್ತು ಅಧ್ಯಕ್ಷರು ಉಪಾಧ್ಯಕ್ಷರ ದೃಷ್ಟಿಯಲ್ಲಿ ಇವತ್ತಿನ ದಿನ ನಾವೆಲ್ಲ ಸಭೆಯನ್ನು ಸೇರಿ ಇದು ನಮಗೆ ಸಮಾನತೆಯನ್ನು ತೊಂದಿಸಿಕೊಡ್ಬೇಕು ಎನ್ನತಕ್ಕಂಥ ದೃಷ್ಟಿಯಿಂದ ಹೇಳ್ತಾ ಈಗಾಗಲೇ ಸರ್ಕಾರ ಅದನ್ನು ಮಾಡಿದೆ ನಾವೆಲ್ಲರಿಗೂ ನಾವೆಲ್ಲರೂ ಅಧನ್ಯತಾ ನೋಡ್ತಾನೆ ಮನೋಭಾವನೆಯಿಂದ ಆ ಮಾತನ್ನ ಹೇಳ್ತಾ ನನ್ನ ಉಪಾಧ್ಯಕ್ಷನಾಗಿ ನನ್ನ ಮಾತನ್ನು ಮುಗಿಸ್ತಾರೆ ಮಕ್ಕಳು ಪಾಸ್ ಆದರು ಅಂತಂದ್ರೆ ಅವರು ಒಂಥರ ಮ್ಯಾಚ್ಯೂರ್ಡ್ ಆಗಿರ್ತಾರೆ ಪಿ ಯು ಸಿಗೋದಾಗ ಮುಂದೆ ಬದಲಾವಣೆ ಆಗ್ತಾರೆ ಇಲ್ಲಿ ಇದು ಕಡಿಮೆ ಆಗ್ತದೆ ಫೇಲ್ ಆಗಿರೋ ರಾಜ್ಯ ರಾಜ್ಯದಲ್ಲಿ ಇಪ್ಪತ್ತೆರಡು ಸಾವಿರ ನಮ್ಗೆ ಫೇಲ್ ಸಿಗುತ್ತೆ ಇಡೀ ದೇಶದೊಳಗೆ ನಮ್ಮ ಕರ್ನಾಟಕ ರಾಜ್ಯ ಫೇಲ್ ಆಗೋದ್ರೊಳಗೆ ಹಚ್ಚಿತ್ತು ಆರಿಂದ ಏಳು ಲಕ್ಷ ಮಕ್ಕಳು ಫೇಲ್ ಆಗ್ತಾರೆ ಅವರು ಈ ಶಿಕ್ಷಣದಿಂದ ವಂಚಿತರಾಗ್ತಾರೆ ಹೈಯರ್ ಎಜುಕೇಶನ್ದಿಂದ ವಂಚಿತರಾಗ್ತಾರೆ ಅದಕ್ಕೆ ಇದನ್ನೆಲ್ಲ ಕ್ಯಾನ್ಸಲ್ ಮಾಡೋ ಸಲಗ ನಮ್ಮ ರಾಜ್ಯ ಸಂಘಟನೆ ಇದಕ್ಕೆ ಆರು ತಿಂಗಳ ಮನವಿ ಸಲ್ಲಿಸಿದಾಗ ಸರ್ಕಾರ ಇದರ ಒಂದು ಆದೇಶ ಮಾಡಿ ರಾಜ್ಯ ಮತ್ತು ಸಿ ಬಿ ಎಸ್ ಸಿ ಐ ಸಿ ಎಸ್ ಎಲ್ಲ ಮಕ್ಕಳಿಗೂ ಇಕ್ವೆಲೆಂಟ್ ಆಗುವಂತೆ ಮೂವತ್ತ್ಮೂರು ಅಂಕಗಳನ್ನು ಪಾಸ್ ಆಗಬೇಕು ಅಂತ ಒಂದು ಆದೇಶವನ್ನು ಮಾಡಿದ್ದಾರೆ ಅದಕ್ಕೆ ನಾವು ಶಿಕ್ಷಣ ಮಂತ್ರಿಗಳಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಕಾರ್ಯದರ್ಶಿಗಳಿಗೆ ಆಯುಕ್ತ ಎಲ್ಲರಿಗೂ ನಮ್ಮ ಸಂಘಟನೆಯ ಪರವಾಗಿ ವಿಜಯಪುರ ಜಿಲ್ಲೆಯಿಂದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ